ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೂ ಶರಣ ಶರಣಾರ್ಥಿಗಳು. ಇವತ್ತಿನ ಪ್ರವಚನದಲ್ಲಿ ನಾವು ಶರಣರು ಕೊಟ್ಟ ಸ್ವಾತಂತ್ರ್ಯ, ಸಮಾನತೆ ಇವುಗಳ ಬಗ್ಗೆ ಚರ್ಚೆ ಮಾಡೋಣ. ನೋಡಿ, ಈ ಸ್ವಾತಂತ್ರ್ಯ ಹನ್ನೆರಡನೇ ಶತಮಾನದಲ್ಲಿ ನಮ್ಮ ವಚನಕಾರರು ನೀಡಿರ್ತಕ್ಕಂಥ ಈ ಸ್ವಾತಂತ್ರ್ಯ ಅನ್ನೋ ಪರಿಕಲ್ಪನೆ ಇದೆಯಲ್ಲ, ಬಹುಶಃ ಇದು ವಿಶ್ವ ಗುಣಮಟ್ಟಕ್ಕೆ ಸೇರ್ತಕ್ಕಂಥದ್ದು, ವಿಶ್ವ ದರ್ಜೆಯ ಒಂದು ಪರಿಕಲ್ಪನೆ ಅಂತಲೇ ನಾನು ಇದನ್ನು ಹೇಳ್ಬೋದು. ಯಾಕಂದರೆ ಯಾವ ಒಂದು ಕಾಲದಲ್ಲಿ ಸ್ವಾತಂತ್ರ್ಯಕ್ಕೆ ಕುಂಠಿತ ಇತ್ತೋ, ಯಾವೊಂದು ಸಮ ಸಮಯದಲ್ಲಿ ಸಮಾನತೆಗೆ ಕೊಡಲಿ ಪೆಟ್ಟಿತ್ತೋ ಅಂತಹ ಸಂದರ್ಭದಲ್ಲಿ ನಮ್ಮ ವಚನಕಾರರು ಈ ಸ್ವಾತಂತ್ರ್ಯದ ಪರಿಕಲ್ಪನೆಯನ್ನು ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಪ್ರಾಕೃತಿಕವಾಗಿ ನಾವು ಈ ಸ್ವಾತಂತ್ರ್ಯದ ವಿಚಾರವನ್ನು ತೆಗೆದುಕೊಂಡಾಗ ಬಹುಶಃ ದೇವರು ಎಲ್ಲ ಪ್ರಾಣಿಗಳಿಗೂ, ಪಕ್ಷಿಗಳಿಗೂ, ಭೂಮಿಯಲ್ಲಿ ವಾಸ ಮಾಡ್ತಕ್ಕಂಥ ಸಕಲ ಜೀವರಾಶಿಗಳಿಗೆ ಸ್ವಾತಂತ್ರ್ಯ ಅನ್ನೋ ಒಂದು ಪರಿಕಲ್ಪನೆಯನ್ನು, ಸ್ವಾತಂತ್ರ್ಯ ಅಂತಕ್ಕಂಥ ಒಂದು ವಿಷಯವನ್ನು ಎಲ್ಲರಿಗೂ ಕೂಡ ಸಮಾನವಾಗಿ ಹಂಚಿ ಈ ಭೂಮಿ ಮೇಲೆ ಸೃಷ್ಟಿ ಮಾಡಿದ್ದು. ಆ ಭಗವಂತನ ಸೃಷ್ಟಿಯಲ್ಲಿ ಎಲ್ಲರೂ ಸರ್ವ ಸಮಾನರು, ಸರ್ವ ಸ್ವತಂತ್ರರು ಎನ್ನುವಾಗ ಈ ಮನುಷ್ಯ ಆ ತನ್ನನ್ನು ತಾನು ಬಂಧನದಲ್ಲಿಟ್ಕೊಂಡು ಪರರನ್ನೂ ಕೂಡ ಬಂಧನದಲ್ಲಿ ಸಿಲುಕಿಸಿಕೊಂಡು ಇವತ್ತು ಸ್ವೇಚ್ಛಾಚಾರಿಯಾಗಿ ಮೆರಿತಕ್ಕಂಥ ಎಷ್ಟೋ ವಿಷಯಗಳು ನಮ್ಮ ಕಣ್ಮುಂದಿದೆ. ಇದಕ್ಕೋಸ್ಕರನೇ ಈ ನಮ್ಮ ಶರಣ ಸಾಹಿತ್ಯ ಇದಕ್ಕೆ ಸೂಕ್ತವಾದಂತಹ ಉತ್ತರವನ್ನು ನೀಡಿದೆ ಅಂತ ಹೇಳ್ಬೋದು. ನೋಡಿ, ಬೀಸುವ ಗಾಳಿ ಪ್ರಾಕೃತಿಕ ದತ್ತವಾಗಿ ತೆಗೆದುಕೊಂಡಾಗ ನಮಗೆ ಬೀಸುವ ಗಾಳಿಯಾಗಲಿ ಅಥವಾ ಹರಿಯುವ ನದಿಯಾಗಲಿ, ಈ ವಿಶಾಲವಾಗಿ ವಿಶಾಲವಾದಂತಹ ಭೂಮಿ ತಿರುಗಿ ತಿರುಗುತ್ತಾ ಸೂರ್ಯನನ್ನೇ ಚಲನೆ ಮಾಡಬೇಕಾದ್ರೆ, ಅಥವಾ ಶುಭ್ರವಾಗಿರ್ತಕ್ಕಂಥ ಆಕಾಶವಾಗಲಿ, ಅಥವಾ ಈ ಬ್ರಹ್ಮಾಂಡದಲ್ಲಿ ಸೃಷ್ಟಿಯಾಗಿರ್ತಕ್ಕಂತಹ ಸಕಲ ಜಲ ಚರ ಸ್ಥಿರ ಸ್ಥಿರ ಅಸ್ಥಿರ ಚರ ಅಚರ ಎಲ್ಲವೂ ಕೂಡ ಈ ಸ್ವಾತಂತ್ರ್ಯಕ್ಕೆ ಒಳಪಟ್ಕೊಂಡಿರ್ತಕ್ಕಂಥದ್ದು. ಸ್ವಾತಂತ್ರ್ಯ ಅಂತಕ್ಕಂಥದ್ದು ಎಲ್ಲರಿಗೂ ಸಮಾನವಾಗಿ ಕೊಟ್ಟಿರುವ ಈ ಸ್ವಾತಂತ್ರ್ಯವನ್ನು ಹನ್ನೆರಡನೇ ಶತಮಾನದಲ್ಲಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಸ್ವಾತಂತ್ರ್ಯವನ್ನು ಎಲ್ಲಿ ಧಕ್ಕೆ ಆಯಿತು? ಹಾಗಿದ್ರೆ ನಮ್ಮ ಶರಣ ಸಾಹಿತ್ಯ ಏನು ಹೇಳುತ್ತೆ ಅನ್ನೋದು ಇಲ್ಲಿ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾದಂತಹ ಅಂಶ. ಜಗತ್ತು ಬೆಳೆದಂತೆ ಇವತ್ತು ಮನುಷ್ಯ ಏನು ಮಾಡ್ತಾನೆ, ತನ್ನ ನಾಗರಿಕತೆಯಿಂದ ಅನಾಗರಿಕತೆಯಿಂದ ನಾಗರಿಕತೆಯತ್ತ ಆ ಪಯಣ ಮಾಡುವಂಥ ಸಂದರ್ಭದಲ್ಲಿ ಆ ಮನುಷ್ಯ ತನ್ನಷ್ಟಕ್ಕೆ ತಾನೇ ಸಂಸ್ಕೃತಿಯನ್ನು ಬೆಳೆಸ್ಕೊಳ್ತಾನೆ, ಒಂದು ಕಟ್ಟುಪಾಡುಗಳನ್ನು ವಿಧಿಸ್ಕೊಳ್ತಾನೆ. ಸಮಾಜ, ಧರ್ಮ, ಅಂತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ತಾನೆ. ಶಿಸ್ತುಬದ್ಧವಾಗಿರ್ತಕ್ಕಂಥ ಜೀವನವನ್ನು ಸಾಗಿಸಲಿಕ್ಕೆ ಬೇಕಾಗಿರ್ತಕ್ಕಂಥ ನಿಯಮಾವಳಿಗಳನ್ನು ಹಾಕ್ಕೊಳ್ತಾನೆ. ಈ ನಿಸೆಯಲ್ಲಿ, ಈ ಸ್ವಾತಂತ್ರ್ಯ ಅನ್ನೋ ಪರಿಕಲ್ಪನೆಯಲ್ಲಿ ಆ ನಾಗರಿಕತನಾಗಿರ್ತಕ್ಕಂಥ ಮನುಷ್ಯ ಆ ತನ್ನನ್ನು ತಾನು ಒಂದು ವ್ಯವಸ್ಥೆಗೆ ಒಳಪಡಿಸ್ಕೊಳ್ಬೇಕಾದಂಥ ಸಂದರ್ಭದಲ್ಲಿ ಒಂದು ಸೂಕ್ತವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮನುಷ್ಯ ಮಾಡಿಕೊಂಡ. ಆದರೆ ಈ ವ್ಯವಸ್ಥೆಯ ಜೊತೆ ಜೊತೆಗೆ ಹಲವಾರು ಮುಖಗಳು ಇವತ್ತು ಹೊರಬಂದವು. ಆ ಹಲವಾರು ಆ ಹೀನ ಆಚಾರಗಳು ಹುಟ್ಕೊಂಡು, ಆ ಹಲವಾರು ಆ ಕ ಮೂಡ್ ಮೌಢ್ಯತೆ ಮೂಢನಂಬಿಕೆಗಳು ಇವತ್ತು ಬೆಳ್ಕೊಂಡು, ಇವು ಕೆಲವೊಂದು ಸಾರಿ ಏನಾಯಿತು, ವರ್ಗ ವ್ಯವಸ್ಥೆಗೂ ಕೂಡ ಕಾರಣವಾಯಿತು, ಜಾತಿ ವ್ಯವಸ್ಥೆಗೂ ಕಾರಣವಾಯಿತು, ಸ್ವಾತಂತ್ರ್ಯ ಎನ್ನೋ ಪದಕ್ಕೆ ಧಕ್ಕೆ ಉಂಟಾಯಿತು. ಹಾಗಾಗಿ ಈ ಸ್ವಾತಂತ್ರ್ಯ ಅನ್ನೋ ಪದ ಇವತ್ತು ಒಂದು ಸೀಮಿತವಾದಂಥ ಚೌಕಟ್ಟಿಗೆ ಒಳಪಟ್ಟು ಇನ್ನೊಬ್ಬರ ಕಪಿಮುಟ್ಟಿ ಮುಷ್ಟಿಯಲ್ಲಿ ಸಿಲುಕಬೇಕಾಗಿರ್ತಕ್ಕಂಥ ಸಂದರ್ಭವೂ ಕೂಡ ಬಂತು. ಅದಕ್ಕೋಸ್ಕರನೇ ನಮ್ಮ ಹನ್ನೆರಡನೇ ಶತಮಾನದಲ್ಲಿ ಆ ಶಿವಶರಣರು ಸ್ವಾತಂತ್ರ್ಯಕ್ಕೆ ಮತ್ತು ಸಮಾನತೆಗೆ ಹೆಚ್ಚು ಒತ್ತನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಸ್ವಾತಂತ್ರ್ಯದ ಪರಿಕಲ್ಪನೆ ಇದೆಯಲ್ಲ, ಇದು ಸರ್ವರಿಗೂ ದಕ್ಕಬೇಕಾಗಿರ್ತಕ್ಕಂಥದ್ದು. ಸರ್ವ ಯಾವುದೇ ಜಾತಿ ಮತ ಲಿಂಗ ಧರ್ಮಗಳ ಭೇದವಿಲ್ಲದೆ ಸ್ವಾತಂತ್ರ್ಯವನ್ನು ಅನುಭವಿಸ್ತಕ್ಕಂಥ ಕರ್ತವ್ಯ ಎಲ್ರಿಗೂ ಕೂಡ ಪಡ್ಕೊಂಡು ಬಂದಿರೋದು. ಆ ದೇವರ ದೃಷ್ಟಿಯಲ್ಲಿ, ಆ ದೇವರ ಸೃಷ್ಟಿಯಲ್ಲಿ ಸ್ವಾತಂತ್ರ್ಯದ ಪರಿಕಲ್ಪನೆ ಎಲ್ಲರೂ ಕೂಡ ಅನುಭವಿಸಬೇಕು. ಇದನ್ನೇ ನಮ್ಮ ಶರಣ ಸಾಹಿತ್ಯ ಹೇಳಿದ್ದು, ಇದನ್ನೇ ನಮ್ಮ ವಚನಕಾರರು ಹೇಳಿದ್ದು, ಇದನ್ನೇ ತಿರುಳಾಗಿಸಿಕೊಂಡು ತಮ್ಮ ವಚನಗಳಲ್ಲಿ ಸ್ವಾತಂತ್ರ್ಯ ಸಮಾನತೆಯನ್ನು ಇಡೀ ಜಗತ್ತಿಗೆ ಸಾರಿರ್ತಕ್ಕಂಥವ್ರು ನಮ್ಮ ಶಿವಶರಣರು. ಬಹುಶಃ ಹನ್ನೆರಡನೇ ಶತಮಾನದ ಒಂದು ಕಾಲಘಟ್ಟವನ್ನು ನಾವು ಒಂದು ಸಾಮಾಜಿಕ ಚಳುವಳಿಯ ಸಮಯ, ಕಾಲಘಟ್ಟ, ಇದೊಂದು ಕ್ರಾಂತಿಕಾರಿ ಬದಲಾವಣೆಯಾಗಿ ರೂಪುಗೊಂಡು ಸಮಾಜವನ್ನು ಮತ್ತು ಜನತೆಯನ್ನು ಜಾಗೃತಿಗೊಳಿಸ್ತಕ್ಕಂಥ ಈ ಕೆಲಸ ಇದೆಯಲ್ಲ, ಇವತ್ತು ನಮ್ಮ ಹನ್ನೆರಡನೇ ಶತಮಾನದ ಶಿವಶರಣರು ಮಾಡಿದರು. ನೋಡಿ, ಪುರಾತನ ಒಂದು ನಮ್ಮ ವ್ಯವಸ್ಥೆ ಹೇಗಿತ್ತು, ಪುರಾಣ ಕಾಲದ ವ್ಯವಸ್ಥೆ ಅಂದರೆ ಶರಣ ಸಾಹಿತ್ಯ ಬೆಳೆಯೋದಕ್ಕಿಂತ ಮುಂಚಿತವಾಗಿ ನಮ್ಮ ಏನು ಜಾತಿ ವ್ಯವಸ್ಥೆ, ಈ ಪದ್ಧತಿಗಳು, ಮೌಢ್ಯತೆಗಳು ಎಷ್ಟು ಮಟ್ಟಿಗೆ ತುಂಬಿದೆ ಅಂತಂದರೆ ಅಲ್ಲಿ ಹೇಳ್ತಾ ಇದ್ರು, ಹೆಣ್ಣು ಹೊನ್ನು ಮಣ್ಣು ಮಾಯೆ ಎಂಬತಕ್ಕಂಥ ವಿಷಯವನ್ನು ಹಲವು ಶತಮಾನಗಳವರೆಗೆ, ಸಾಕಷ್ಟು ದಶಕಗಳವರೆಗೆ ಹಾಗೆ ಜನಮನದಲ್ಲಿ ಬಿತ್ತಿ ಬೆಳೆದಿರ್ತಕ್ಕಂಥ ಈ ಸಂಸ್ಕೃತಿಯನ್ನು ಇವತ್ತು ನಮ್ಮ ಶರಣ ಸಾಹಿತ್ಯ, ನಮ್ಮ ಶಿವಶರಣರು ಅದನ್ನು ಧಿಕ್ಕರಿಸಿ ಸ್ವಾತಂತ್ರ್ಯ ಅನ್ನೋ ಪದಕ್ಕೆ ವಿಶೇಷವಾಗಿರ್ತಕ್ಕಂಥ ಅರ್ಥವನ್ನು ಕೊಟ್ಟರು. ನೋಡಿ, ಒಂದು ಕಡೆ ಹೇಳ್ತಾರೆ, ಹೆಣ್ಣು ಮಾಯೆ ಹೊನ್ನು ಮಾಯೆ, ಹೆಣ್ಣು ಹೊಣ್ಣು ಮಣ್ಣು ಇವನ್ನೆಲ್ಲ ತ್ಯಜಿಸಬೇಕು ಅಂತ ಹೇಳಿದಾಗ ನಮ್ಮ ಶಿವಶರಣ ಹೆಣ್ಣು ಮಾಯೆಯಲ್ಲ, ಹೊನ್ನೂ ಮಾಯೆಯಲ್ಲ, ಮನದ ಮಂದಣ ಬುದ್ಧಿಯೇ ಮಾಯ ಕಾಣ ರಾಮನಾಥ. ಎಷ್ಟು ಸೊಗಸಾಗಿ ಆ ನಮ್ಮ ಜೇಡರ ದಾಸಿಮಯ್ಯನ ವಚನಗಳಲ್ಲಿ ಕೇಳ್ಬೋದು. ಇವತ್ತು ಯಾವುದನ್ನು ನಾವು ಮಾಯೆ ಅಂತ ಒಂದು ಹೆಣ್ಣನ್ನು ಕಟ್ಟುಪಾಡು ಕಟ್ಟುಪಾಡು ವಿಧಿಗಳಿಗೆ ಒಳಪಡಿಸಿ ಇವತ್ತು ಯಾರು ಆ ಪುರುಷ ಪ್ರಧಾನ ಸಮಾಜದಲ್ಲಿ ತನ್ನನ್ನು ತಾನು ಮೆರಿತಾ ಇದ್ದಾನೋ, ಒಂದು ವರ್ಗವನ್ನು ಆ ಸ್ವಾತಂತ್ರ್ಯದ ಪರಾತಂತ್ರದ ಒಂದು ದಾಸ್ಯಕ್ಕೆ ಒಳಪಡಿಸಿದಾನೋ ಅಂತಹ ಒಂದು ಆ ವ್ಯವಸ್ಥೆಯನ್ನು ನಮ್ಮ ಶಿವಶರಣರು ಅದನ್ನು ಹೇಳ್ತಾ ಇದ್ರು, ಅದನ್ನು ಧಿಕ್ಕರಿಸಿದರು. ನೋಡಿ, ಒಂದು ವಚನಕಾರರು ಹೇಳ್ತಾರೆ, ಹೊನ್ನ ಬಿಟ್ಟು ಲಿಂಗವನ್ನು ಒಲಿಸಬೇಕೆಂಬರು. ಹೊನ್ನನ್ನು ಬಿಟ್ಟು, ಹೊನ್ನು ಅಂತಂದರೆ ಬಂಗಾರ, ಇವತ್ತು ಮನುಷ್ಯನ ಆಸೆಗಳಿಗೆ ಬಂಗಾರ, ಅದನ್ನು ಬಿಟ್ಟು ಲಿಂಗವನ್ನು, ಇಲ್ಲಿ ಲಿಂಗ ಅಂದರೆ ದೇವರು, ಹೊನ್ನ ಬಿಟ್ಟು ಲಿಂಗವನ್ನು ಲಿಂಗವನ್ನು ಒಲಿಸಬೇಕೆಂಬುದು ಹೊನ್ನಿಗೂ ಲಿಂಗಕ್ಕೆ ವಿರುದ್ಧವೇ. ಹಾಗಿದ್ರೆ ಲಿಂಗಕ್ಕೂ ಮತ್ತು ಹೊನ್ನಿಗೂ ಆಗ ಬರಲ್ವೇ? ನೋಡಿ ಎಷ್ಟು ಸೊಗಸಾದಂಥ ಸಾಲು. ಹೆಣ್ಣು ಬಿಟ್ಟು ಲಿಂಗವನ್ನು ಒಲಿಸಬೇಕೆಂದರು ಹೆಣ್ಣಿಗೂ ಲಿಂಗಕ್ಕೂ ವಿರುದ್ಧವೇ. ಹಾಗಿದ್ರೆ ಹೆಣ್ಣಿಗೂ ಆ ದೇವರಿಗೂ ಆಗ ಬರಲ್ವೇ? ಏನಿದರ ಅರ್ಥ? ನೋಡಿ ಎಷ್ಟೊಂದು ಅಸಮಾನತೆ. ಮಣ್ಣು ಬಿಟ್ಟು ಲಿಂಗವನ್ನು ಒಲಿಸಬೇಕೆಂದರು, ಹಾಗಿದ್ದರೆ ಮಣ್ಣಿಗೂ ಲಿಂಗಕ್ಕೂ ವಿರುದ್ಧವೇ. ಸೊಗಸಾದಂಥ ಮಾತು ನೋಡಿ. ಇವತ್ತು ನಮ್ಮನ್ನು ನಾವು ಬಂಧನದಲ್ಲಿ ಸಿಕ್ಸ್ಕೊಳ್ಳಬೇಕಾಗಿರ್ತಕ್ಕಂಥ ಈ ವ್ಯವಸ್ಥೆಯನ್ನು ನಮ್ಮ ವಚನ ಸಾಹಿತ್ಯದವರು ಅದನ್ನು ವಿರೋಧ ಮಾಡ್ತಾರೆ. ಮತ್ತು ಇಂದ್ರಿಯ ಬಿಟ್ಟು ಲಿಂಗವನ್ನು ಒಲಿಸಬೇಕೆಂದರು, ಇಂದ್ರಿಯಗಳಿಗೂ ಲಿಂಗಕ್ಕೂ ವಿರುದ್ಧವೇ. ಜಗವ ಬಿಟ್ಟು ಲಿಂಗವನ್ನು ಒಲಿಸಬೇಕೆಂಬರು, ಜಗಕ್ಕೂ ಲಿಂಗಕ್ಕೂ ವಿರುದ್ಧವೇ. ಇದು ಕಾರಣ ಪರಂಜ್ಯೋತಿ ಪರಮಕರುಣಿ ಪರಮಶಾಂತನೆಂಬ ಲಿಂಗವು ಕೋಪದ ಮುನಿಸೆನರೆಯದೆಡೆ ಕಾಣಬಹುದು, ಮೆರೆದೆಡೆ ಕಾಣಬಹುದು. ಅರಿವಿನಿಂದ ಕಂಡೊಡಗಿದ ಸುಖವು ಮಸಣಯ್ಯ ಪ್ರಿಯ ಗಜೇಶ್ವರ ಅಂತ ಗಜೇಶ್ವರ ಮಸಣಯ್ಯ ಪುಣ್ಯಸ್ತ್ರೀಯರ ಈ ಸಾಲುಗಳಲ್ಲಿ ಕಾಣ್ಬೋದು. ನೋಡಿ ಎಷ್ಟು ಸೊಗಸಾಗಿದೆ. ಹೆಣ್ಣು ಮಾಯೆಯಲ್ಲ, ಹೊನ್ನು ಮಾಯೆಯಲ್ಲ, ಮನದ ಮಂದಣ ಬುದ್ಧಿ ಇಲ್ಲಿ ಮಾಯೆ. ಇಲ್ಲಿ ನಾವು ಯಾವುದನ್ನು ಒಂದು ದಾಸ್ಯಕ್ಕೆ ಒಳಪಡಿಸಿರ್ತಕ್ಕಂಥದ್ದು, ಹೆಣ್ಣನ್ನು ಸಂಪೂರ್ಣವಾಗಿ ತಿರಸ್ಕಾರ ಮಾಡಿ ಅವಳನ್ನು ಒಂದು ಕಟ್ಟುಪಾಡಿಗೆ ವಿಧಿಸಿ ಸರ್ ಸ್ವತಂತ್ರರಲ್ಲ ಎಂಬತಕ್ಕಂಥ ಏನು ಪರಿಕಲ್ಪನೆ ನಮ್ಮ ಹಿಂದಿನ ಸಂಸ್ಕೃತಿ ಅಂದರೆ ಆ ಬಸವ ಪೂರ್ವ ಸಂಸ್ಕೃತಿ ಏನು ಕೊಟ್ಟಿತ್ತೋ ಅದನ್ನು ಸಂಪೂರ್ಣವಾಗಿ ತೊಡಗಿಸಿ ಸ್ವಾತಂತ್ರ್ಯದ ಪರಿಕಲ್ಪನೆಯನ್ನು ನಮ್ಮ ಜಗತ್ತಿಗೆ ಸಾರಿದವರು. ಇಡೀ ಆ ನಮ್ಮ ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಇಡೀ ಜಗತ್ತಿಗೆ ಸೋರಿಸಿಕೊಟ್ಟಿರ್ತಕ್ಕಂಥವ್ರು ಈ ಶರಣರು. ಅಂದರೆ ಅವರ ವಚನಗಳ ಮೂಲಕ, ಆ ಸತ್ವ ಸಾರಗಳ ಮೂಲಕ ಆ ಜನರಿಗೆ ಅರಿವಿನ ಪ್ರಜ್ಞೆಯನ್ನು ಮೂಡಿಸಿದರು ಅಂತಕ್ಕಂಥದ್ದು ತುಂಬ ನಮಗೆ ಗಹನವಾಗಿರ್ತಕ್ಕಂಥ, ಆಳವಾಗಿರ್ತಕ್ಕಂಥ ಒಂದು ವಿಷಯನೇ ಅಂತಲೇ ಹೇಳ್ಬೋದು. ನೋಡಿ, ಆಗಿನ ಕಾಲದಲ್ಲಿ ಹೆಣ್ಣು ಎಂಬತಕ್ಕಂಥವ್ರು ನಾಲ್ಕು ಗೋಡೆಯ ಮಧ್ಯೆಗೆ ಸೀಮಿತವಾಗಿರ್ತಕ್ಕಂಥ ಒಂದು ದಾಸ್ಯದ ಬದುಕನ್ನು ನಮ್ಮ ಶರಣರು ಅದನ್ನು ತಿರಸ್ಕಾರ ಮಾಡಿದರು. ನೀವು ನೋಡಿರ್ಬೋದು, ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಅನುಭವ ಮಂಟಪದಲ್ಲಿ ಬರೀ ಪುರುಷರಿಗೆ ಮಾತ್ರ ಆ ಸ್ಥಾನ ಇರಲಿಲ್ಲ, ಜೊತೆಗೆ ಸರ್ವಸಮಾನತೆಯನ್ನು ತೋರಿಸ್ತಕ್ಕಂಥ ಆ ಸಂಕೇತವನ್ನು ಒಳಗೊಂಡಿರ್ತಕ್ಕಂಥ ಅನುಭವ ಮಂಟಪದಲ್ಲಿ ಲಿಂಗ, ಜಾತಿ, ಧರ್ಮದ ತಾರತಮ್ಯವಿಲ್ಲದೆ ಎಲ್ಲರೂ ಕೂಡ ಪಾಲ್ಗೊಂಡಿದ್ದನ್ನು ನಾವು ನಮ್ಮ ಕಣ್ಣಾರೆ ಓದಿದ್ದನ್ನು ಅಥವಾ ಕೇಳಿದ್ದನ್ನು ಇವತ್ತು ಇತಿಹಾಸ ಅಂತಲೇ ತಿಳ್ಕೊಬೋದು. ಅಂಥ ಸಾಕ್ಷ್ಯಾಧಾರಗಳನ್ನು ಪ್ರಥಮ ಒಂದು ಸಂಸತ್ತು ಅಂತಲೇ ಕರೆಸಲ್ಪಡ್ತಿರತಕ್ಕಂಥ ಈ ಅನುಭವ ಮಂಟಪದ ಬಗ್ಗೆ ಎಷ್ಟು ಹೇಳಿದರೂ ಕೂಡ ಸಾಲದು. ಹಾಗಾಗಿ ಹೆಣ್ಣಿನ ಒಂದು ಸ್ವಾತಂತ್ರ್ಯದ ಪರಿಕಲ್ಪನೆಯನ್ನು ಜಗತ್ತಿಗೆ ಮೊಟ್ಟ ಮೊದಲ ಬಾರಿಗೆ ಪರಿಚಯಿಸಿದ್ದೇ ಈ ಶರಣ ಸಾಹಿತ್ಯ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಪ್ರಭಾವವನ್ನು ಬೀರ್ತಿರ್ತಕ್ಕಂಥ ಈ ಶರಣರ, ಈ ವಚನಕಾರರ ಒಂದು ಚಳುವಳಿ ಇದೆಯಲ್ಲ, ಬಹುಶಃ ಸಮಾಜದಲ್ಲಿ ಎಲ್ಲರೂ ಕೂಡ ಎಚ್ಚರಿಸುವಂಥ ಕೆಲಸ ಮಾಡ್ತು. ಜೊತೆಗೆ ಇದೇ ಒಂದು ಹೆಜ್ಜೆಯಲ್ಲಿ, ಇದೇ ಒಂದು ಮೂಲ ತತ್ವದ ಬೇರಿನಡಿ ಹನ್ನೆರಡನೇ ಶತಮಾನದ ನಂತರ ಹಲವಾರು ದಾರ್ಶನಿಕರು, ಹಲವಾರು ಕವಿ ಪುಂಗವರು, ಹಲವಾರು ಪಂಡಿತ ಪಾಮರರು ಇದನ್ನು ಅಳವಡಿಸ್ಕೊಂಡ್ರು, ಬೆಳವಡಿಸ್ಕೊಂಡು ಶರಣರು ಹೇಳಿರ್ತಕ್ಕಂಥ ತತ್ವವನ್ನು ಎಲ್ರಿಗೂ ಪ್ರಚಾರಪಡಿಸಿದರು. ನೋಡಿ, ಹೆಣ್ಣಿನ ಬಗ್ಗೆ ಇನ್ನೊಂದು ವಚನವನ್ನು ಗೊಗ್ಗವೇ ಬರೆದಿರ್ತಕ್ಕಂಥ ಒಂದು ವಚನಗಳ ಅರ್ಥಪೂರ್ಣ ಸಾಲುಗಳನ್ನು ಇವತ್ತು ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಗಂಡು ಮೋಹಿಸಿ ಹೆಣ್ಣು ಹಿಡಿದರೆ ಅದು ಒಬ್ಬರ ಒಡವೆ ಎಂದು ಅರಿಯಬೇಕು. ನೋಡಿ, ಎಷ್ಟು ಸೊಗಸಾದ ಸಾಲು. ಗಂಡು ಮೋಹಿಸಿ ಹೆಣ್ಣು ಹಿಡಿದರೆ ಅದು ಒಬ್ಬರ ಒಡವೆ ಎಂದು ಅರಿಯಬೇಕು. ಹೆಣ್ಣು ಮೋಹಿಸಿ ಗಂಡು ಹಿಡಿದರೆ ಉತ್ತರವ್ಯಾವುದೆಂದರಿಯಬೇಕು. ನೋಡಿ, ಹೆಣ್ಣಿನ ಒಂದು ಆ ಸ್ವಾತಂತ್ರ್ಯತೆಯನ್ನು ಗೊಗ್ಗವೇ ಯಾವ ರೀತಿಯಾಗಿ ತನ್ನ ಸಾಲುಗಳಲ್ಲಿ ಕಟ್ಟಿಕೊಡ್ತಾಳೆ ಅಂತಂದರೆ, ಬಹುಶಃ ಇಲ್ಲಿ ಯಾರ್ಯಾರು ದಾಸ್ಯಕ್ಕೆ ಒಳಪಟ್ಟಿದ್ರು, ಯಾರ್ಯಾರು ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಎಲ್ಲರೂ ಕೂಡ ಇವತ್ತು ಧ್ವನಿ ಎತ್ತರಿಸಿ ತಮ್ಮ ಒಂದು ಸ್ವಾತಂತ್ರ್ಯ, ತನ್ನ ಒಂದು ಅಭಿಪ್ರಾಯ ಸ್ವಾತಂತ್ರ್ಯವನ್ನು ವ್ಯಕ್ತಪಡಿಸಿರ್ತಕ್ಕಂಥ ಕಾಲಘಟ್ಟವೇ ಈ ಹನ್ನೆರಡನೇ ಶತಮಾನ ಅಂತ ಹೇಳಿದರು ತಪ್ಪಾಗಲಾರದು. ನೋಡಿ, ಈ ಎರಡರ ಉಭಯವನ್ನು ಕಳೆದು ಸುಖಿ ತಾನಾಗಬಲ್ಲಡೆ. ಇಲ್ಲಿ ನೋಡಿ, ಗಂಡು ಮೋಹಿಸಿ ಹೆಣ್ಣು ಹಿಡಿದರೆ ಅದು ಒಬ್ಬರ ಒಡವೆ ಎಂದು ಅರಿಯಬೇಕು, ಹೆಣ್ಣು ಮೋಹಿಸಿ ಗಂಡು ಹಿಡಿದರೆ ಉತ್ತರವ್ಯಾವುದೆಂದರಿಬೇಕು. ಈ ಎರಡರ ಉಭಯ ಕಳೆದು ಸುಖಿ ತಾನಾಗಬಲ್ಲಡೆ. ಇಲ್ಲಿ ಗಂಡು ಹೆಣ್ಣು ಎಂಬತಕ್ಕಂಥ ಪರಿಕಲ್ಪನೆಯ ಒಂದು ದಾಸ್ಯವನ್ನು ತ್ಯಜಿಸಿ ಸುಖವನ್ನು ಅರಿಯತ್ತ ಹೊಡೆದ್ರೆ ನಾಸ್ತಿನಾಥನು ಪರಿಪೂರ್ಣನೆಂಬೆನು. ಇಲ್ಲಿ ದೇವರ ಒಂದು ಆ ಕೃಪೆಗೆ ಪಾತ್ರರಾಗ್ತಕ್ಕಂಥದ್ದು ಎಲ್ಲರೂ ಕೂಡ ಸರ್ವಸಮಾನರು. ಗಂಡು ಹೆಣ್ಣು ಎಂಬತಕ್ಕಂಥ ಒಂದು ಲಿಂಗ ತಾರತಮ್ಯವನ್ನು ಮೊದಲು ತೊರೆಯಬೇಕು. ಗಂಡು ಹೆಣ್ಣು ಎಂಬತಕ್ಕ ಇಲ್ಲಿ ಯಾರೂ ಕೂಡ ಮೇಲಲ್ಲ, ಇಲ್ಲಿ ಯಾರೂ ಕೂಡ ಕೀಳಲ್ಲ ಎಂಬತಕ್ಕಂಥ ಗೊಗ್ಗವ್ವೆ ಅವರ ಸಾಲುಗಳನ್ನು ಕೇಳ್ತಾ ಇದ್ದರೆ ಬಹುಶಃ ಇದು ಸಮಾಜಕ್ಕೆ ಒಂದು ಮಾರ್ಧನಿಯಾಗಿ, ಘಂಟಾಘೋಷೆಯಾಗಿ ಎಲ್ಲರ ಹೃದಯದಲ್ಲಿ ಮೊಳಗ್ತಕ್ಕಂಥ ಒಂದು ಸಾಲುಗಳೇ ಅಂತಲೇ ನಾನು ಇದನ್ನು ಪರಿಭಾವಿಸ್ತೀನಿ. ಅಂಥ ಸೂಕ್ಷ್ಮವಾಗಿರ್ತಕ್ಕಂಥ ಆ ಸ್ವಾತಂತ್ರ್ಯದ ಪರಿಕಲ್ಪನೆಯನ್ನು ಗೊಗ್ಗವೆಯರವರು ತಮ್ಮ ವಚನಗಳಲ್ಲಿ ಹೇಳಿದ್ದಾರೆ, ಜೊತೆಗೆ ನಮ್ಮ ಸಮಾಜಕ್ಕೆ ಬಿಟ್ಟುಕೊಟ್ಟು ಹೋಗಿದ್ದಾರೆ. ನೋಡಿ, ಈ ತೊಡರು, ಈ ಆ ದಾಸ್ಯ ಅನ್ನೋ ವಿಷಯಕ್ಕೆ ಬಂದಾಗ ನಮ್ಮ ಅಕ್ಕ ಮಹಾದೇವಿಯವರನ್ನು ನಾವು ಮರೆಯೋ ಹಾಗಿಲ್ಲ. ಯಾಕಂದರೆ ಅಕ್ಕ ಮಹಾದೇವಿ ಹನ್ನೆರಡನೇ ಶತಮಾನದಲ್ಲಿ ಎಲ್ಲ ಸರ್ವ ಸುಖಗಳನ್ನು ತ್ಯಜಿಸಿ ಸಾ ಆ ಪ್ರಾಪಂಚಿಕ ವೈಭೋಗವಾದ ವೈಭೋಗದ ಸರ್ವ ಸುಖಗಳನ್ನು ತ್ಯಜಿಸಿ ಒಂದು ಪಾರಮಾರ್ಥಿಕ ಒಂದು ಮುಕ್ತಿಯೆಡೆಗೆ ಒಂದು ಮಾರ್ಗವನ್ನು ಬೆಳೆಸಿರ್ತಕ್ಕಂಥ ಒಬ್ಬ ದಿಟ್ಟ ಹೆಣ್ಣು ಅಂತ. ಸ್ವತಃ ರಾಜನ ಒಂದು ರಾಜನಿಗೆ ಮದುವೆಯಾಗಿರ್ತಕ್ಕಂಥ ಹೆಣ್ಣಾದರೂ ಕೂಡ ಆ ಸ್ಥಾನದ ವೈಭೋಗಗಳನ್ನು ತಿರಸ್ಕರಿಸಿ ಸರಳತೆಯನ್ನು ಅಳವಡಿಸ್ಕೊಂಡಿರ್ತಕ್ಕಂಥವಳು. ಜೊತೆಗೆ ಚನ್ನಮಲ್ಲಿಕಾರ್ಜುನನೇ ನನ್ನ ಗಂಡ ಅಂತ ಜಗತ್ತಿಗೆ ಸಾರಿ ಚನ್ನಮಲ್ಲಿಕಾರ್ಜುನನ ಆರಾಧ್ಯ ಅಂಕಿತ ನಾಮವನ್ನು ಇಟ್ಕೊಂಡು ತನ್ನ ವಚನಗಳಲ್ಲಿ ತನ್ನ ಸಾರವನ್ನು, ಆ ವಚನಗಳ ತತ್ವವನ್ನು ಇವತ್ತು ಜಗತ್ತಿಗೆ ಪರಿಚಯಿಸಿದವಳು ಅಕ್ಕ ಮಹಾದೇವಿ. ಅವರು ಅಕ್ಕ ಮಹಾದೇವಿ ಒಂದು ಕಡೆ ಹೇಳ್ತಾರೆ, ರತ್ನದ ಸಂಕೋಲೆಯಾದಡೆ ತೊಡರಲ್ಲವೇ, ತೊಡರು ತೊಡರು ಅಂತಕ್ಕಂಥ ಹೇಳ್ತವರಿಗೆ ದಿಟ್ಟ ಉತ್ತರವನ್ನು ನಮ್ಮ ಅಕ್ಕ ಮಹಾದೇವಿಯವರ ವಚನಗಳಲ್ಲಿ ಕಾಣ್ಬೋದು. ರತ್ನದ ಸಂಕೋಲೆಯಾದಡೆ ತೊಡರಲ್ಲವೇ, ಮುತ್ತಿನ ಬಲೆಯಾದಡೆ ಬಂಧನವಲ್ಲವೇ, ಚಿನ್ನದ ಕತ್ತಿಯಲ್ಲಿ ತಲೆಯ ಹೊಯ್ದಡೆ ಸಾಯದಿರ್ಪರೆ, ಲೋಕದ ಭಜನೆಯ ಮುಕ್ತಿಯಲ್ಲಿ ಸಿಲುಕಿದೊಡೆ ಜನನ ಮರಣ ಬಿಡುವುದೇ ಚನ್ನಮಲ್ಲಿಕಾರ್ಜುನ. ನೋಡಿ, ಇವತ್ತು ಲೋಕದ ಭಜನೆಯ ಭಕ್ತಿಯಲ್ಲಿ ಸಿಲುಕಿದೊಡೆ ಜನನ ಮರಣ ಬಿಡುವುದೇ. ಹಾಗಿದ್ರೆ ಯಾರ ಮೇಲೂ ಯಾವುದು ಬಂಧನ? ಇವೆಲ್ಲವೂ ಕೂಡ ಕೆಲವು ದೃಷ್ಟಾಂತಗಳ ಮೂಲಕ ಅಕ್ಕ ಮಹಾದೇವಿ ಹೇಳ್ಕೊಡ್ತಾರೆ. ನೋಡಿ, ರತ್ನದ ಸಂಕೋಲೆ, ರತ್ನ ಚಿನ್ನ ಸಂಕೋಲೆ ಅದು ಕೂಡ ತೊಡರು, ಮುತ್ತಿನ ಬಲಿಯಾದಡೆ ಬಂಧನೆ ಅಲ್ಲವೇ. ನಾವು ಬಂಧನ, ನಮ್ಮ ಬಂಧನ ಅಂತಕ್ಕಂಥದ್ದು ನೀವು ಮುತ್ತಿನಿಂದಲೇ ಮಾಡಿ, ಕಬ್ಬಿಣದಿಂದಲೇ ಮಾಡಿ, ಅಥವಾ ಹಗ್ಗದಿಂದಲೇ ಬಂಧನ ಮಾಡಿ, ಬಂಧನ ಬಂಧನನೇ ಅಲ್ವಾ. ಅದು ಮುತ್ತು ರತ್ನ ಇವೆಲ್ಲವೂ ಕೂಡ ಲೆಕ್ಕಕ್ಕೆ ಬರೋದಿಲ್ಲ ಅನ್ನೋ ವಿಚಾರವನ್ನು ಅದನ್ನು ಒಂದು ಮುತ್ತು ರತ್ನ, ಈ ಸಮಾಜ ಏನು ಮುತ್ತು ರತ್ನದ ವಸ್ತುಗಳಿಗೆ ಗೌರವನ ಕೊಡುತ್ತಲ್ಲ, ಅದನ್ನೇ ದೃಷ್ಟಾಂತವಾಗಿ ಬಳಸ್ಕೊಂಡು ಅಕ್ಕ ಮಹಾದೇವಿ ಹೇಳಿದಾರಲ್ಲ, ಅದು ಬಹುಶಃ ಆ ಪರಿಕಲ್ಪನೆ ಎಲ್ಲರ ಹೃದಯಕ್ಕೂ ತಟ್ಟತಕ್ಕಂಥದ್ದು. ಯಾಕಂದರೆ ಅಷ್ಟು ಸೂಚ್ಯವಾಗಿ ಮತ್ತು ಸರಳವಾಗಿ ಅಕ್ಕ ಮಹಾದೇವಿಯರ ವಚನಗಳಲ್ಲಿ ಇದನ್ನು ಕಾಣ್ಬೋದು. ಜನನ ಮರಣ ಅಂತಕ್ಕಂಥದ್ದು ಎಲ್ಲರಿಗೂ ಎಲ್ಲಕ್ಕೂ ಕಟ್ಟಿಟ್ಟ ಬುತ್ತಿ ಅದು. ಜನನ ಮರಣ ಅಂತಕ್ಕಂಥದ್ದು ಇವತ್ತು ಜನನ ಮರಣವನ್ನು ಗೆದ್ದು ಬಂದಿರತಕ್ಕಂಥ ಯಾವ ಮನುಷ್ಯನನ್ನು ನಾವು ಕಾಣಲಿಕ್ಕೆ ಸಾಧ್ಯವಿಲ್ಲ. ಅದೇನಿದ್ರು ಬರೀ ಕತೆ ಪುರಾಣಗಳಲ್ಲಿ ಜನನವನ್ನು ಗೆದ್ದಿದ್ದಾನೆ, ಆತ ಚಿರಂಜೀವಿ, ಆತ ಮೃತ್ಯುಂಜಯ, ಆತ ಆತನಿಗೆ ಸಾವಿಲ್ಲ ಅಂತಕ್ಕಂಥ ಒಂದು ಮಾತುಗಳನ್ನು ನಾವು ಕತೆಗಳಲ್ಲಿ ಪುರಾಣಗಳಲ್ಲಿ ಮಾತ್ರ ಕೇಳ್ಬೋದೇ ಹೊರತು ಇಲ್ಲಿ ಜನನ ಮರಣ ಅಂತಕ್ಕಂಥ ಆ ದೇವರು ಆ ಕಟ್ಟಿಟ್ಟ ನಿಯಮಗಳಲ್ಲಿ ಇದು ಸರ್ವಸತ್ಯ. ಜನನ ಮರಣ ಅಂತಕ್ಕಂಥದ್ದು ಹುಟ್ಟಿದ್ದ ಯಾವುದೇ ವಸ್ತುವನ್ನು ಸಾಯಲೇಬೇಕು. ಇವತ್ತು ಹುಟ್ಟು ಎಂಬತಕ್ಕಂಥದ್ದು ಎಷ್ಟು ವಾಸ್ತವನೋ ಸಾವು ಅಂತಕ್ಕಂಥದ್ದು ಕೂಡ ಅಷ್ಟೇ ಸತ್ಯ. ಈ ಲೋಕದ ಭಜನೆಯ ಭಕ್ತಿಯಲ್ಲಿ ಸಿಲುಕಿದೊಡೆ ಜನನ ಮರಣ ಬಿಡುವುದೇ ಸಾಧ್ಯನೇ ಇಲ್ಲ. ನೀವು ಏನೇ ಒಂದು ವರ್ಗ ನೀತಿಯನ್ನು ಮಾಡಿ, ಜಾತಿ ಪದ್ಧತಿಯನ್ನು ಮೇಲು ಕೀಳು, ನಾನು ಮೇಲೆ ಪಂಗಡಕ್ಕೆ ಸೇರಿದವನು, ಇವೆಲ್ಲವೂ ಕೂಡ ಬರೀ ಮೌಢ್ಯತೆ, ಇವೆಲ್ಲ ವರ್ಗ ಸಂಘರ್ಷವನ್ನು ಸೃಷ್ಟಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ, ಅದೊಂದು ಜಾತಿ ವ್ಯವಸ್ಥೆ ಅಷ್ಟೇ. ಅದಕ್ಕೆ ಎಲ್ಲರೂ ಕೂಡ ಜನನ ಮರಣ ಅಂತಕ್ಕಂಥದ್ದು ಎಲ್ಲರನ್ನೂ ಕೂಡ ಬಿಡೋದು. ಈ ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು, ಸರ್ವ ಸ್ವತಂತ್ರರು ಎಂಬತಕ್ಕಂಥ ಸ್ವಾತಂತ್ರ್ಯದ ಪರಿಕಲ್ಪನೆಯನ್ನು ಅಕ್ಕ ಮಹಾದೇವಿ ತುಂಬ ಚೆನ್ನಾಗಿ ಅದನ್ನು ಬಣ್ಣನೆ ಮಾಡ್ತಾ ಹೋಗ್ತಾರೆ. ಇನ್ನೊಂದು ಕಡೆ ಅಕ್ಕ ಮಹಾದೇವಿ ಹೇಳ್ತಾರೆ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಂತಯ್ಯ, ಸಮುದ್ರದ ತೀರದಲ್ಲೊಂದು ಮನೆಯ ಮಾಡಿ ನೆರೆತರಗಳಿಗೆ ಅಂಜಿದೊಡೆಂತಯ್ಯ, ಸಂತೆಯೊಳಗೊಂದು ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದನೆಗಳು ಬಂದರೆ ಸಮಾಧಾನಿಯಾಗಿರಬೇಕು. ನೋಡಿ, ಎಷ್ಟೊಂದು ಒಳ್ಳೆ ದೃಷ್ಟಾಂತಗಳು. ಬಹುಶಃ ಅಕ್ಕ ಮಹಾದೇವಿಯರ ಈ ವಚನದ ಸಾಲುಗಳನ್ನು ಅರ್ಥ ಮಾಡಿಕೊಂಡ್ರೆ ಈ ಲೋಕದಲ್ಲಿರ್ತಕ್ಕಂಥ ಸ್ತುತಿ, ನಿಂದನೆ, ಈ ಸ್ವಾತಂತ್ರ್ಯದ ಪರಿಕಲ್ಪನೆ ಎಲ್ಲವನ್ನೂ ಕೂಡ ಈ ವಚನಗಳಲ್ಲಿ ಸಂಪೂರ್ಣವಾಗಿ ಕಟ್ಟಿಕೊಟ್ಟಿದ್ದಾಳೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಂತಯ್ಯ. ನಾವು ಬದುಕಬೇಕಾಗಿರ್ತಕ್ಕಂಥ ಸಮಾಜ, ನಮ್ಮ ಈ ಭೂಮಿ, ನಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ ನಾವು ಬದುಕಬೇಕಾಗಿರುತ್ತೆ ಎಲ್ಲ ಥರದ ಜನಗಳಿರ್ತವೆ. ಮೃಗಗಳು ಇರ್ತಾರೆ, ಸಾಧುಗಳು ಇರ್ತಾರೆ, ಸಂತರು ಇರ್ತಾರೆ, ನೆರೆಹೊರೆಯವರು ಇರ್ತಾರೆ, ಶ್ರೀಮಂತರು ಇರ್ತಾರೆ, ಸ್ನೇಹಿತರು ಇರ್ತಾರೆ, ತಾಳ್ಮೆ ವಹಿಸೋರು ಇರ್ತಕ್ಕಂಥ, ಕೋಪಿಷ್ಠರು ಇರ್ತಾರೆ, ಸಹಾಯ ಮಾಡುವವರು ಇರ್ತಾರೆ, ತೊಂದರೆ ಕೊಡುವವರು ಇರ್ತಾರೆ. ಇವೆಲ್ಲವನ್ನೂ ಕೂಡ ಗೆದ್ದು ಬರಬೇಕು. ಅದಕ್ಕೆ ಕೆಲವು ದೃಷ್ಟಾಂತಗಳು ಅಕ್ಕ ಮಹಾದೇವಿಯವರು ಕೊಟ್ಟಿರ್ತಕ್ಕಂಥ ಈ ದೃಷ್ಟಾಂತಗಳನ್ನು ನೋಡಿದರೆ ಬಹುಶಃ ಇದಕ್ಕಿಂತ ಹೆಚ್ಚಿನ ಒಂದು ವಿವರಣೆನೇ ಬೇಕಾಗಿಲ್ಲ. ಅಷ್ಟೊಂದು ಒಳ್ಳೆಯ ದೃಷ್ಟಾಂತಗಳ ಮೂಲಕ ಅಕ್ಕ ಮಹಾದೇವಿಯವರು ನಮ್ಮ ಸಮಾಜಕ್ಕೆ ಒಂದು ಮನದಟ್ಟು ಮಾಡಲಿಕ್ಕೆ ಹೊರಟಿದ್ದಾರೆ. ನೋಡಿ ಹೇಳ್ತಾರೆ, ಸಮುದ್ರದ ತೀರದಲ್ಲೊಂದು ಮನೆಯ ಮಾಡಿ ನೆರೆ ತೊರೆಗಳಿಗೆ ಅಂಜಿದೊಡೆಂತಯ್ಯ. ನಾವು ಮನೆ ಮಾಡ್ಕೊಂಡಿದ್ದೇ ಸಮುದ್ರದಲ್ಲಿ, ನಾವು ಮನೆ ಮಾಡ್ಕೊಂಡಿರೋದೇ ಬೆಟ್ಟದಲ್ಲಿ. ಹೀಗಿರಬೇಕಾದ್ರೆ ಅದಕ್ಕೆ ಯಾಕೆ ಅಂಜಬೇಕು? ಎಲ್ಲವನ್ನು ದಿಟ್ಟವಾಗಿ ಉತ್ತರಿಸಬೇಕು. ಈ ಸಮುದ್ರದ ತಟದಲ್ಲಿ ಮನೆಯೊಂದು ಮಾಡಿದ ತಕ್ಷಣ ಅಲ್ಲಿ ನಮಗೆ ಗೊತ್ತಿರುತ್ತೆ, ಅಲ್ಲಿ ಸಮುದ್ರದ ಅಲೆಗಳು ಬರ್ತಾ ಇರುತ್ತೆ, ನೆರೆ ತೊರೆಗಳು ಬರ್ತಾ ಇರುತ್ತೆ, ಅವುಗಳ ಅಂಜಿಕೆ ಹೆದರ್ಕೊಂಡ್ರೆ ಹೇಗೆ ಅಂತಕ್ಕಂಥ ಉತ್ತರವನ್ನು ಅಕ್ಕ ಮಹಾದೇವಿಯವರ ಈ ಸಾಲುಗಳಲ್ಲಿ ಕಾಣ್ಬೋದು. ಸಂತೆಯೊಳಗೊಂದು ಮನೆ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ.
ಈ ಜಗತ್ತೇ ಒಂದು ಸಂತೆ, ಈ ಭೂಮಿನೇ ಒಂದು ಸಂತೆ. ಈ ಸಂತೆಯಲ್ಲಿ ನಾವು ಇವತ್ತು ವ್ಯಾಪಾರ ಮಾಡಿಕೊಂಡು ಮತ್ತೆ ಕೊನೆಗೆ ಸಂಜೆ ಆದ ತಕ್ಷಣ ಗಂಟು ಮೂಟೆ ಕೊಟ್ಕೊಂಡು ನಮ್ಮ ನಮ್ಮ ವಾಸಸ್ಥಾನಕ್ಕೆ ಹೋಗಬೇಕಾಗುತ್ತೆ. ಯಾವುದು ನಮ್ಮ ವಾಸಸ್ಥಾನ? ನಿಜವಾಗಿರ್ತಕ್ಕಂಥ ವಾಸಸ್ಥಾನ ನಾವು ನಮ್ಮ ದೇವರ ಮುಕ್ತಿಯೆಡೆಗೆ ಸಾಕ್ತಕ್ಕಂಥದ್ದು. ಹೇಳ್ತಾರೆ ಹಿರಿಯರು, ನಿಜವಾಗಿರ್ತಕ್ಕಂಥ ಮನೆ ಯಾವುದು ಅಂತಂದರೆ ಆರಡಿ ಮೂರಡಿ ಅಷ್ಟೇ. ಇವತ್ತು ನಾವು ನೆಲಕ್ಕೆ, ಆಸ್ತಿಗೆ, ಅಂತಸ್ತಿಗೆ ಜಗಳ ಮಾಡ್ತಕ್ಕಂಥವರಿಗೆ ನಮ್ಮ ಹಿರಿಯರು ದಾರ್ಶನಿಕರು ಕೊಟ್ಟಿರ್ತಕ್ಕಂಥ ಉತ್ತರ ಏನು ಗೊತ್ತಾ? ನಿಜವಾಗಿರ್ತಕ್ಕಂಥದ್ದು ನಮ್ಮದು ಆರಡಿ ಮೂರಡಿ, ಅದು ಶರೀರವನ್ನು ಆವರಿಸ್ಕೊಳ್ಳಿಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಅಳತೆ ಅಷ್ಟೇ. ಆದರೆ ನಿಜವಾದಂಥ ಆತ್ಮ ನಮಗೆ ಪರಮಾತ್ಮನಲ್ಲಿ ಅರಸಿಕೊಂಡು ಹೋಗಬೇಕು. ಆತ್ಮ ಯಾವಾಗಲೂ ಕೂಡ ಪರಮಾತ್ಮನ ಸಾನ್ನಿಧ್ಯಕ್ಕೆ ಸೇರುವಲ್ಲಿ ಹಾತೊರೆಯಬೇಕು. ಆ ಪರಮಾತ್ಮನ ಸಾನ್ನಿಧ್ಯಕ್ಕೆ ಸೇರುವಾಗ ಆತ್ಮ ಏನೇನು ಸುಕಾರ್ಯಗಳನ್ನು ಮಾಡಬೇಕು ಅನ್ನೋದೇ ಜೀವನ. ಈ ಮನುಷ್ಯನ ಜೀವನ ಇದೆಯಲ್ಲ, ಈ ಆತ್ಮ ಎಂಬತಕ್ಕಂಥ ಈ ಮನುಷ್ಯನ ಶರೀರದಲ್ಲಿ ಇರ್ತಕ್ಕಂಥ ಅಗೋಚರವಾಗಿರ್ತಕ್ಕಂಥ ಆ ದಿವ್ಯ ಜ್ಯೋತಿ ಇದೆಯಲ್ಲ, ಅದು ಯಾವಾಗಲೂ ಕೂಡ ಪರಮಾತ್ಮನ ಸಾನ್ನಿಧ್ಯಕ್ಕೆ ಹೋಗಲಿಕ್ಕೆ ಹಾತೊರೆತಾ ಇರುತ್ತೆ. ಇವತ್ತು ಆತ್ಮ ಪರಮಾತ್ಮನ ಸಾನ್ನಿಧ್ಯಕ್ಕೆ ಹೋಗಬೇಕು ಅಂತಂದರೆ ಇವತ್ತು ಭೂಮಿಯಲ್ಲಿ ಇರ್ತಕ್ಕಂಥ ಶರೀರವನ್ನು ಸೇರಿರ್ತಕ್ಕಂಥ ಈ ಆತ್ಮ ಯಾವಾಗಲೂ ಕೂಡ ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕು. ಸುಕಾರ್ಯದಿಂದ ಮಾತ್ರ ಆ ಒಂದು ಒಳ್ಳೆಯ ಮುಕ್ತಿಯೆಡೆಗೆ ಸಾಗಲಿಕ್ಕೆ ಒಂದು ಮಾರ್ಗ ಅಂತಲೇ ಹೇಳ್ತಾರೆ ಹೇಳ್ತಾರೆ ಅವರು ಲೇಖ ಅಕ್ಕ ಮಹಾದೇವಿಯರು. ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದನೆಗಳು ಬಂದರೆ ಸಮಾಧಾನಿಯಾಗಿರಬೇಕು. ಸಾಮಾನ್ಯ ಸ್ತುತಿ ನಿಂದನೆಗಳು ಈ ಈ ಬದುಕ್ತಕ್ಕಂಥ ಈ ಸಮಾಜದಲ್ಲಿ ಇವೆಲ್ಲವನ್ನು ಕೂಡ ಮೆಟ್ಟಿ ನಿಲ್ಲಬೇಕು ನೋಡಿ. ಅದಕ್ಕೋಸ್ಕರ ಡಿ ವಿ ಜಿಯವರು ಕೂಡ ಒಂದು ಕಡೆ ಹೇಳ್ತಾರೆ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಬಹುಶಃ ವಚನದ ಈ ಪರಿಕಲ್ಪನೆಯನ್ನು ನಮ್ಮ ಡಿ ವಿ ಗುಂಡಪ್ಪನವರು ಬಹು ಸೊಸ ಸೊಗಸಾಗಿ ತಮ್ಮ ಮಂಕುತಿಮ್ಮನ ಕಗ್ಗದಲ್ಲಿ ಕೂಡ ಹೇಳ್ಕೊಂಡು ಹೋಗಿರ್ತಕ್ಕಂಥದ್ದು. ಬಹುಶಃ ವಚನಗಳ ಸಾರ, ವಚನಗಳ ಪರಿಕಲ್ಪನೆ, ವಚನಗಳ ಈ ತತ್ವ ಇದೆಯಲ್ಲ, ಎಲ್ರಿಗೂ ಎಲ್ಲ ಕಾಲಕ್ಕೂ ಸಲ್ತಕ್ಕಂಥದ್ದು. ಈ ಸ್ವಾತಂತ್ರ್ಯ ಎಂಬತಕ್ಕಂಥ ಪರಿಕಲ್ಪನೆ ಹಲವಾರು ಶರಣರು ತಮ್ಮ ತಮ್ಮ ವಚನಗಳ ಸಾಲಿನಲ್ಲಿ ಕಟ್ಕೊಳ್ತಾರೆ. ಬರೀ ಸಾ ಇಲ್ಲಿ ಇವತ್ತು ನಾವು ವಚನಗಳಲ್ಲಿ ಸ್ವಾತಂತ್ರ್ಯ ಅನ್ನೋ ಪರಿಕಲ್ಪನೆಗೆ ಬಂದರೆ ಈ ಈ ಇಷ್ಟು ಈ ಏನು ಓದಿರ್ತಕ್ಕಂಥ ಆ ಎಲ್ಲ ವಚನಗಳ ಸಾಲು ಸ್ವಾತಂತ್ರ್ಯದ ಮಹತ್ವವನ್ನು ಎತ್ತಿ ಹಿಡಿತಕ್ಕಂಥ ಕೆಲಸವನ್ನೇ ಮಾಡಿದೆ. ಮತ್ತು ವಚನಗಳಲ್ಲಿ ಸ್ವಾತಂತ್ರ್ಯ ಅನ್ನೋ ಪರಿಕಲ್ಪನೆ ಇದೆಯಲ್ಲ, ಬಹುಶಃ ಎಲ್ಲ ಶರಣರು, ಇವತ್ತೇನು ಎಲ್ಲ ವಚನಕಾರರು ಅನುಭವ ಮಂಟಪದಲ್ಲಿ ನೆಲೆಸಿರ್ತಕ್ಕಂಥ ಎಲ್ಲ ವಚನಕಾರರ ಮೂಲ ಆಶಯನೇ ಸ್ವಾತಂತ್ರ್ಯ, ಸಮಾನತೆ. ಈ ಸ್ವಾತಂತ್ರ್ಯ ಸಮಾನತೆಯಿಂದ ಆ ಜನಗಳಿಗೆ ಇದು ಸಹಜವಾಗಿ ಸಿಗಬೇಕಾದಂಥದ್ದು. ಈ ಸ್ವಾತಂತ್ರ್ಯ ಮತ್ತು ಸಮಾನತೆ ಇವೆರಡೂ ಕೂಡ ಸಹಜವಾಗಿ ನಮಗೆ ಸಿಗಬೇಕಾಗಿರ್ತಕ್ಕಂಥದ್ದು. ದೇವರು ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ಯಾವ ರೀತಿಯಾಗಿ ಸ್ವಾತಂತ್ರ್ಯ ಸಮಾನತೆಯನ್ನು ಕೊಟ್ಟಿದ್ದಾನೋ, ಯಾವ ರೀತಿ ಸ್ವಾತಂತ್ರ್ಯವನ್ನು ಇವತ್ತು ಪ್ರಾಣಿ ಪಕ್ಷಿಗಳು ಅನುಭವಿಸ್ತಾ ಇದ್ದಾವೋ ಅದೇ ಸರ್ವ ಸ್ವಾತಂತ್ರ್ಯ ಮನುಷ್ಯನಿಗೂ ಸಿಗಬೇಕು. ಹಕ್ಕಿಗಳು ಹಾರಾಡ್ತವೆ, ಯಾವುದೇ ಕಟ್ಟುಪಾಡುಗಳಿಲ್ಲ. ಜಿಂಕೆಗಳು ಕಾಡಿನಲ್ಲಿ ನಲಿದಾಡ್ತವೆ, ಯಾವುದೇ ಕಟ್ಟುಪಾಡುಗಳಿಲ್ಲ. ಯಾವತ್ತು ಬೀಸೋ ಗಾಳಿ, ನದಿಯುವ ಹರಿ, ಯಾವುದೇ ಬಂಧನವಿಲ್ಲದೆ ಆ ಸರ್ವ ಸ್ವಾತಂತ್ರ್ಯವನ್ನು ಆ ದೇವರ ಒಂದು ಪರಿಕಲ್ಪನೆಯಲ್ಲಿ ಎಲ್ಲವೂ ಅನುಭವಿಸಬೇಕಾದ್ರೆ ಆ ಮನುಷ್ಯನಾಗಿರ್ತಕ್ಕಂಥವನು ಯಾಕೆ ಈ ಸ್ವಾತಂತ್ರ್ಯವನ್ನು ದಾಸ್ಯಕ್ಕೆ ಬಳಸ್ಕೊಳ್ತಿದ್ದಾನೆ ಅನ್ನೋದೇ ಇಲ್ಲಿ ಮೂಲವಾಗಿ ನಮ್ಮ ಶರಣ ಸಾಹಿತ್ಯ ಹೇಳ್ತಕ್ಕಂಥದ್ದು. ವಚನ ಸಾಹಿತ್ಯದಲ್ಲಿ ಅಷ್ಟೊಂದು ಒಳ್ಳೆ ಪರಿಕಲ್ಪನೆಯನ್ನು ಇವತ್ತು ಕೊಟ್ಟಿದ್ದಾನೆ. ಯಾಕೆ ಈ ಸ್ವಾತಂತ್ರ್ಯದ ಪರಿಕಲ್ಪನೆ ಬಂತು ಅನ್ನೋ ವಿಷಯಕ್ಕೆ ನೋಡಿ, ಇವತ್ತು ಮನುಷ್ಯ ಈ ಸ್ವಾತಂತ್ರ್ಯದ ಪರಿಕಲ್ಪನೆಯಲ್ಲಿ ಕೆಲವರನ್ನು, ಕೆಲವು ವರ್ಗದ ಜನರನ್ನು, ಕೆಲವು ಲಿಂಗ ತಾರತಮ್ಯದ ಆಧಾರದ ಮೇಲೆ, ವರ್ಗ ತಾರತಮ್ಯದ ಆಧಾರದ ಮೇಲೆ, ಶ್ರೀಮಂತಿಕೆಯ ಆಧಾರದ ಮೇಲೆ, ಕೆಲವು ಹುಟ್ಟು ಜನನಗಳ ಆಧಾರದ ಮೇಲೆ ತನ್ನನ್ನು ತಾನು ದಾಸ್ಯಕ್ಕೆ ತೋಡ್ಕೊಂಡಿರ್ತಕ್ಕಂಥ ಮನುಷ್ಯ ಇವತ್ತು ಹಂತಗಳನ್ನು ಸೃಷ್ಟಿ ಮಾಡ್ಕೊಂಡಿದ್ದಾನೆ, ವರ್ಗಗಳನ್ನು ಸೃಷ್ಟಿ ಮಾಡ್ಕೊಂಡಿದ್ದಾನೆ. ಈ ಎಲ್ಲ ಈ ಎಲ್ಲ ದಾಸ್ಯಕ್ಕೆ ಒಳಗಾಗಿ ಒಂದು ಕಟ್ಟುಪಾಡು ಬಂಧನಗಳಿಗೆ ಒಳಪಡಿಸ್ಕೊಂಡಿರ್ತಕ್ಕಂಥ ಈ ಮಾನವದ ವ್ಯವಸ್ಥೆ ಇದೆಯಲ್ಲ, ಈ ಮಾನವನ ವ್ಯವಸ್ಥೆ ಇದೆಯಲ್ಲ, ಈ ಮಾನವನ ವ್ಯವಸ್ಥೆಯ ಮಾಡಿಕೊಂಡಿರ್ತಕ್ಕಂಥ ವ್ಯವಸ್ಥೆಯಲ್ಲಿಯ ಜೊತೆ ಜೊತೆಯಾಗಿ ಒಂದು ಶಿಸ್ತುಬದ್ಧವಾಗಿರ್ತಕ್ಕಂಥ ಜೀವನಕ್ಕೆ ಈ ವ್ಯವಸ್ಥೆ ಮಾಡಿಕೊಂಡಿದ್ರೆ ಅಭ್ಯಂತರ ಏನೂ ಇರಲಿಲ್ಲ. ಆದರೆ ಈ ಶಿಸ್ತುಬದ್ಧ ಜೀವನ ಸಂಸ್ಕೃತಿಯಿಂದ ನಾಗರಿಕತೆಯಾಗಿ ಬಾಳಬೇಕು ಅನ್ನೋ ಒಂದು ಪರಿಕಲ್ಪನೆಯಲ್ಲಿ ಇದೇನು ಮೌಢ್ಯತೆಗಳನ್ನು ಇವತ್ತು ಬೆಳೆಸ್ಕೊಂಡಿದ್ದಾನೋ, ಇವತ್ತು ಏನು ಆ ಮೌಢ್ಯತೆಗಳ ಜೊತೆ ಜೊತೆಗೆ ಆ ವರ್ಗ ಸಂಘರ್ಷವನ್ನು ಸೃಷ್ಟಿ ಮಾಡ್ಕೊಂಡಿದ್ದಾನೋ, ಒಂದು ಜಾತಿ ಪದ್ಧತಿಯನ್ನು ಸೃಷ್ಟಿ ಮಾಡ್ಕೊಂಡಿದ್ದಾನೋ, ಯಾವುದು ತಾನು ಮೇಲು ಅಂತಕ್ಕಂಥ ಪರಿಭಾವನೆಯಿಂದ ಆ ತುಳಿತಕ್ಕೊಳಗಾಗಿರ್ತಕ್ಕಂಥ ಆ ಕೆಳವರ್ಗದ ಜನರನ್ನು ತುಳಿತಾ ಇದ್ದಾನೋ, ಇವೆಲ್ಲವೂ ಕೂಡ ಸ್ವಾತಂತ್ರ್ಯಕ್ಕೆ ವಿರುದ್ಧವಾಗಿರ್ತಕ್ಕಂಥ ಪದಗಳು. ದೇವರು ಸಹಜವಾಗಿ ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ಕೊಟ್ಟಿರ್ತಕ್ಕಂಥ ಸ್ವಾತಂತ್ರ್ಯವನ್ನು ಈ ಮನುಷ್ಯ ಸಂಸ್ಕೃತಿ ನಾಗರಿಕತೆ ಹೆಸರಲ್ಲಿ ಕೆಲವು ವರ್ಗದ ಜನರನ್ನು ತುಳಿದು, ಕೆಲವು ಲಿಂಗ ತಾರತಮ್ಯವನ್ನು ಅನುಭವಿಸಿ ಪುರುಷ ಪ್ರಧಾನ ಸಮಾಜವನ್ನು ಕಟ್ಟುವಲ್ಲಿ ಮಾಡಿಕೊಂಡಿರ್ತಕ್ಕಂಥ ಈ ಅವಘಡಗಳನ್ನು ಶಿವಶರಣರು ಧಿಕ್ಕರಿಸಿದರು. ಹಾಗಾಗಿ ಈ ಸ್ವಾತಂತ್ರ್ಯನ ಪರಿಕಲ್ಪನೆಯೇ ಶರಣ ಸಾ ಶರಣ ಸಾಹಿತ್ಯದ ವಚನಗಳ ಒಂದು ಮೂಲ ಸಾರ ಸಮಾನತೆ, ಸ್ವಾತಂತ್ರ್ಯ, ಜಾತಿ ವ್ಯವಸ್ಥೆಯ ತೊಲಗಿಸುವಿಕೆ, ವರ್ಗ ಸಂಘರ್ಷ ಪದ್ಧತಿಯನ್ನು ನಿಲ್ಲಿಸ್ಕೊಂತ ಸಮಾಜದಲ್ಲಿ ಮನೆ ಮಾಡಿರ್ತಕ್ಕಂಥ ಮೌಢ್ಯಗಳನ್ನು ತೊಲಗಿಸ್ತಕ್ಕಂಥದ್ದು, ಇವೆಲ್ಲವನ್ನೂ ಕೂಡ ನಮ್ಮ ಶರಣ ಸಾಹಿತ್ಯ ಸೂಕ್ತವಾದಂಥ ಉತ್ತರವನ್ನು ಕೊಟ್ಟು ಮುನ್ನಡೆದಿದೆ. ಅದಕ್ಕೆ ಈಗಾಗಲೇ ಕೊಟ್ಟಿರ್ತಕ್ಕಂಥ ಎಷ್ಟೋ ವಚನಗಳೇ ಇದಕ್ಕೆ ಸಾಕ್ಷಿಯಾಗಿ ನಿಂತಿವೆ. ಹೀಗೆ ಸ್ವಾತಂತ್ರ್ಯದ ಬಗ್ಗೆ ಹೇಳ್ತಾ ಹೋದರೆ ನಮ್ಮ ಶರಣ ಸಾಹಿತ್ಯದ ಒಂದು ಕೊನೆ ಅಂತಕ್ಕಂಥದ್ದೇ ಇಲ್ಲ. ಯಾಕಂದರೆ ನಮ್ಮ ವಚನಕಾರರು ಬಿಟ್ಟೋಗಿರ್ತಕ್ಕಂಥ ಈ ಅಮೂಲ್ಯ ಮುತ್ತುರತ್ನಗಳ ಒಂದು ತತ್ವ ಸಾರ ಇದೆಯಲ್ಲ, ಸರ್ವಕಾಲಕ್ಕೂ ಸರ್ವರಿಗೂ ಸಲ್ಲುವಂಥದ್ದು. ಹಾಗಾಗಿ ಈ ವಚನ ಸಾರಗಳನ್ನು ಎಲ್ಲರೂ ಪಾಲನೆ ಮಾಡೋಣ. ಎಲ್ರಿಗೂ ಕೂಡ, ಎಲ್ಲರೂ ಸರ್ವ ಸಮಾನರು, ಎಲ್ಲರೂ ಸರ್ವ ಸ್ವತಂತ್ರರು. ಆ ಸಮಾನತೆ ಸ್ವಾತಂತ್ರ್ಯತೆಯನ್ನು ನಮ್ಮ ವಚನಕಾರರು ತಿಳಿಸ್ಕೊಟ್ಟಿರ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಪಾಲನೆ ಆಗ್ತಾಯಿದೆಯೇ? ಖಂಡಿತ ಇಲ್ಲ. ಇನ್ನೂ ಕೂಡ ಒಂದು ವರ್ಗ ದಾಸ್ಯಕ್ಕೆ ಒಳಗಾಗ್ತಾಯಿದೆ, ಒಂದು ವರ್ಗ ಶ್ರೀಮಂತಿಕೆ ಆಧಾರದ ಮೇಲೆ ದಾಸ್ಯಕ್ಕೊಳಗಾಗ್ತಾಯಿದೆ, ಒಂದು ವರ್ಗ ಲಿಂಗ ತಾರತಮ್ಯದ ಆಧಾರದ ಮೇಲೆ ದಾಸ್ಯಕ್ಕೊಳಗಾಗ್ತಾಯಿದೆ, ಒಂದು ವರ್ಗ ಜ್ಞಾನದ ಆಧಾರದ ಮೇಲೆ ದಾಸ್ಯಕ್ಕೊಳಗಾಗ್ತಾಯಿದೆ, ಒಂದು ವರ್ಗ ತನ್ನ ವರ್ಣ ಪದ್ಧತಿಯಿಂದ ದಾಸ್ಯಕ್ಕೊಳಗಾಗ್ತಾ ಇದೆ. ಹೀಗೆ ದಾಸ್ಯ ಅಂತಕ್ಕಂಥದ್ದು ಹಲವಾರು ಕಾರಣಗಳಿಗೆ ಇವತ್ತು ಕೂಡ ನೆಲದೆ ನಿಲ್ತಕ್ಕಂಥದ್ದು. ಹಾಗಾಗಿ ಇವತ್ತಿನ ಒಂದು ಶರಣ ಸಾಹಿತ್ಯದ ಮೂಲ ಪರಿಕಲ್ಪನೆ ಸ್ವಾತಂತ್ರ್ಯವನ್ನು ಸರ್ವರಿಗೂ, ಸಮಾನತೆಯನ್ನು ಸರ್ವರಿಗೂ ಬಿತ್ತುತ್ತಾ ನಾವು ಕೂಡ ಒಂದು ಮಾನವೀಯ ನೆಲೆಯನ್ನು ಕಂಡುಕೊಳ್ಳೋಣ, ಶರಣ ಸಾಹಿತ್ಯದ ಒಂದು ಸಾರವನ್ನು ಸಾಕಾರಗೊಳಿಸೋಣ. ಇದುವರೆಗೂ ನನ್ನ ಈ ಮಾತುಗಳನ್ನು ಕೇಳಿರ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ಶರಣು ಶರಣಾರ್ಥಿಗಳು.